ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ವಿಷ್ಟಪತ್ನಿ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದತಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗಳ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನಾಗಿ ವಿಶೇಷವಾಗಿ ಏನು ಅಂತಂದರೆ, ದುಡ್ಡು ಕೊಡದೆ ಭಾಳಷ್ಟು ಜನ ಸತಾಯಿಸ್ತಾರೆ. ನೀವು ಈ ಒಂದು ವಸ್ತುವನ್ನು ಇಡಿ ಸಾಕು, ಪಟ್ ಅಂತ ನಿಮಗೆ ತಂದು ಕೊಟ್ಟು ಬಿಡ್ತಾರೆ. ಅದರಲ್ಲಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅದ್ಭುತ ಒಂದು ಕ್ರಿಯೇಟ್ ಆಗುತ್ತೆ. ಭಾಳಷ್ಟು ಜನ ದುಡ್ಡು ಕೊಡದೆ ಸತಾಯಿಸ್ತಾ ಇರ್ತಾರಲ್ಲ, ಅವರು ಈ ಒಂದು ತಂತ್ರವನ್ನು ಮಾಡಲೇಬೇಕು. ಇದೇ ಫೆಬ್ರವರಿ ತಿಂಗಳಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆ ಹೊರಟಿದ್ದೀವಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು, ಊಟ ತಿಂಡಿ ವಸತಿ ಎಲ್ಲವೂ ಕೂಡ ನಮ್ಮದೇ ಇರುತ್ತೆ. ಯಾರ್ಯಾರು ಬರಬೇಕು ಅಂತ ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಕೂಡ ಆ ಒಂದು ಯಾತ್ರೆಗೆ ಬನ್ನಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ ಅದು. ಪೂರಿ ಜಗತ್ತಾಗ ಕಲಿಯುಗದ ದೇವರು. ಯಾಕಂದರೆ ಇದರಲ್ಲಿ ಏನು ವಿಶೇಷ ಅಂತಂದರೆ, ಅಲ್ಲಿ ದೊಡ್ಡ ದೊಡ್ಡ ಕಣ್ಣುಗಳು ಪೂರಿ ಜಗನ್ನಾಥಗೆ ಏನಕ್ಕೆ ಇದೆ ಅಂತಂದರೆ, ಭಗವಂತ ನಾವೆಲ್ಲ ಪುಣ್ಯಕ್ಷೇತ್ರ ನಾವು ಹೋಗ್ತೀವಿ ನೋಡೋಕ್ಕೆ, ಅಲ್ಲಿ ಭಗವಂತ ನಮ್ಮನ್ನು ನೋಡೋಕ್ಕೆ ಕರೆಸ್ಕೋತಾ ಇದ್ದಾನಂತೆ ಅಂತ ತುಂಬ ಅದ್ಭುತವಾದಂಥ ಒಂದು ವಿಶೇಷ. ಮಿಸ್ ಮಾಡದೆ ಈ ಒಂದು ಪೂರಿ ಜಗನ್ನಾಥ ಯಾತ್ರೆಗೆ ನಾವೆಲ್ಲ ಹೋಗ್ತೀವಿ, ನೀವು ಮಿಸ್ ಮಾಡದೆ ಬರ್ತೀರಲ್ಲ, ಖಂಡಿತವಾಗ್ಲೂ ಬನ್ನಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಕೆಳಗಡೆ ಕೊಟ್ಟಂಥ ನಂಬರ್ಗೆ ನೀವು ಫೋನ್ ಮಾಡಿ ಅದನ್ನು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಜಗನ್ನಾಥನ ಒಂದು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಏನು ಆ ಒಂದು ತಂತ್ರ ಅಂತ ನಾವು ನೋಡೋದಾಯಿತು ಅಂತಂದರೆ, ವಿಶೇಷವಾಗಿ ದುಡ್ಡು ಕೊಡದೆ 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 ನೋಡಿ, ಯಾರು ಅಂತಂದರೆ ಯಾರು ದುಡ್ಡು ಕೊಡಲಾಗತ್ತಾ? ನಿಮಗೆ ತುಂಬ ಬೇಕಾದಂಥವ್ರು. ದುಡ್ಡನ್ನು ಮೂರು ಥರ ನಿಮ್ಮನ್ನು ದುಡ್ಡನ್ನು ಈಸ್ಕೋತಾರೆ, ಕೊಡ್ತೀನಿ ಕೊಡು ಅಂತ. ಒಂದು ಎಮೋಷನಲ್ ಬ್ಲ್ಯಾಕ್ ಮೇಲ್, ಮೂರು ಥರ ಎಮೋಷನಲ್ ಬ್ಲ್ಯಾಕ್. ಒಂದು, ನಿಮ್ಮನ್ನು ಚೆನ್ನಾಗಿ ಹೊಗಳಿ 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 ಹಟ್ಟಕ್ಕೇರಿಸಿ ನಿಮಗೆ ಅದು ಇದು ಎಲ್ಲ ಏನೇನೋ ಪ್ರತಿಯೊಂದು ಎಲ್ಲ ಸಹಾಯ ಮಾಡಿ ಪ್ರತಿಯೊಂದು ಮಾಡಿ ಕೈ ಕಾಲೆಲ್ಲ ಒತ್ತಿ ನಂಗೆ ದುಡ್ಡು ಕೊಡು ಅಂತಾನೆ, ಅವಾಗ ಇಲ್ಲ ಅನ್ನೋಕ್ಕಾಗಲ್ಲ, ಪಟ್ ಅಂತ ಕೊಟ್ಬಿಡ್ತೀರ. ಆಮೇಲೆ ಅವ್ನು ಕೊಡಲ್ಲ. ಎರಡನೇ ಎಮೋಷನ್ ಏನು ಗೊತ್ತಾ? ತುಂಬ ಅಯ್ಯೋ ನಂಗೆ ತುಂಬ ಕಷ್ಟ ಆಗ್ಬಿಟ್ಟಿದೆ, ತುಂಬ ಇದಾಗಿದೆ, ಪ್ರಾಣನೇ ಹೊರಟೋಗ್ಬಿಡ್ತದೆ, ನೀನು ದುಡ್ಡು ಕೊಡಲಿಲ್ಲ ಅಂತ ಹೇಳಿ ತುಂಬ ಬೇಕಾದವರು ನಿಮ್ಮನ್ನು ಎಮೋಷನಲ್ಲಿಗೆ ಮಾಡಿ ಇದು ಮಾಡ್ತಾರೆ. ಮೂರನೇವ್ರು ಏನು ಮಾಡ್ತಾರೆ ಅಂತಂದರೆ, ನಿಮಗೆ ಆಸೆ ಹುಟ್ಟಿಸ್ತಾರೆ. ನೀನು ಬಡ್ಡಿ ಕೊಡ್ತೀನಿ, 5% ಕೊಡ್ತೀನಿ, 10% ಕೊಡ್ತೀನಿ, 20% ಕೊಡ್ತೀನಿ, ಇವತ್ತು ಕೊಡು, ನಾಳೆ ನಿಂಗೆ ಕೊಡ್ತೀನಿ, ನಿನಗೆ 1 ಲಕ್ಷ ಕೊಡ್ತು ಅಂದರೆ 10,000 ನಿಂಗೆ ಸೇರಿಸಿ ಕೊಟ್ಬಿಡ್ತೀನಿ, ನಾಳೆನೇ ಕೊಟ್ಬಿಡ್ತೀನಿ, ಅಯ್ಯೋ ಒಂದೇ ದಿನ ಅಲ್ವಾ ಕೊಟ್ಬಿಡ್ಬೋದು, ತಗೊಂಡು ಹೋದವನು ಪತ್ತೆನೆಲ್ಲ ಫೋನು ಇಲ್ಲ, ಸ್ವಿಚ್ ಆಫ್. ಇದೆಲ್ಲ ಏನಾಗುತ್ತೆ ಅಂತಂದರೆ, ದುಡ್ಡು ಹೋಯ್ತು ಅಂತಂದರೆ ತುಂಬ ಕಷ್ಟ. ಅದಕ್ಕೋಸ್ಕರ ಏನು ಮಾಡಬೇಕು, ಈ ಎರಡು ಪ್ರಮುಖವಾದಂತಹ ವಸ್ತುಗಳು ಪವರ್ಫುಲ್ಲು, ಏನು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಅದನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದನ್ನು ವಿಶೇಷವಾಗಿ ಎಲ್ಲಿ ಸಿಗುತ್ತೆ ಅಂತಂದರೆ ಇದು ಮೊದಲನೇದಾಗಿ ಹಳದಿ ಕವಡೆ ಹೌದಲ್ಲ. ಈ ಹಳದಿ ಕವಡೆ ಇದೆಯಲ್ಲ, ಈ ಹಳದಿ ಕವಡೆ ವಿಶೇಷವಾದಂಥ ಒಂದು ಶಕ್ತಿ ಇರುತ್ತೆ ಹೌದಲ್ಲ. ಈ ಒಂದು ಹಳದಿ ಕವಡೆನ ಇಟ್ಕೊಂಡು ನೀವು ಸುಮ್ಮನೆ ಅದನ್ನು ಇಟ್ಟರೆ ಒಂದು ತಾಮ್ರದ ತಟ್ಟೆ ತಗೊಳ್ಳಿ, ಅಥವಾ ಇತ್ತ ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂದರೆ ಇದಕ್ಕೆಲ್ಲ ತಲೆನೇ ಕೆಡ್ಸ್ಕೊಬಿಡೋಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಇಟ್ಟಿದ್ದೆ ಆಯಿತು ಅಂತಂದರೆ ನಿಮ್ದು ಯಾವುದೇ ರೀತಿಯ ದುಡ್ಡಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಅಥವಾ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದು ಕೂಡ ನಡೆಯುತ್ತೆ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂದರೆ ಸಾಕ್ಷಾತ್ ಲಕ್ಷ್ಮಿನೇ ನಿಮ್ಮ ಮನೇಲಿದ್ದಾಗೆ ಸದಾ ನಿಮಗೆ ದುಡ್ಡು ಬರ್ತಾನೆ ಇರ್ತಾರೆ. ನೀವು ಯಾವಾಗಲೂ ಕೋಟ್ಯಾಧಿಪತಿಗಳಾಗಿರ್ತೀರ, ಶ್ರೀಮಂತರಾಗಿರ್ತೀರ. ನಿಮ್ಮ ಹಣಕಾಸಿನ ಸಮಸ್ಯೆಗೆ ಮರೆತು ಬಿಡಿ ಅಂತ ಒಂದು ಅದ್ಭುತ ಒಂದು ಪವಾಡವೇ ನಮ್ಮ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ಅದಲ್ಲ. ಇದನ್ನು ಖುದ್ದು ನೇರವಾಗಿ ಬಂದು ನಮ್ಮ ಭೇಟಿಯಾಗಿ ತೆಗೆದುಕೊಂಡು ಇದಕ್ಕೆ ಏನು ಅಂತಂದರೆ ಸಂಕಲ್ಪ ಮಾಡ್ಕೊಳ್ಳಿ, 10 ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, 11ನೇ ಬಾರಿಗೆ ನಿಮ್ಮ ಮನೇಲಿ ಆ ಒಂದು ಅಷ್ಟಲಕ್ಷ್ಮಿ ಅಂತ ಇರುತ್ತೆ ಅದಲ್ಲ. ಇದೇ ಒಂದು ಅಷ್ಟಲಕ್ಷ್ಮಿ ಯಂತ್ರ, ಅದೊಂದು ಪವಾಡದ ವಿಚಾರ. ತಟ್ಟೆ ಅದು ಪರವಾಗಿಲ್ಲ, ನಿಮ್ಗೆ ದುಡ್ಡು ಕೊಟ್ಬಿಡ್ತಾನೆ, ಬಟ್ ತಾಮ್ರದ ತಟ್ಟೆ ತೊಗೊಂಡು ಬೇಗ ಕೊಡ್ತಾನೆ. ತಾಮ್ರದ ತಟ್ಟೆ ತೊಗೊಳ್ಳಿ, ಅದರ ಮೇಲೆ ನಿಮ್ಮ ಯಾರು ಶತ್ರು ಅಂತ ಅನ್ಕೊಳ್ಳಿ, ಅವ್ನು ನೀವು ದುಡ್ಡು ಕೊಡಲಿಲ್ಲ ಅಂದರೆ ಅವ್ನು ಶತ್ರುನೇ ಆಗ್ಬಿಡ್ತಾನೆ. ಅವನ ಹೆಸರು ಬರೆದು ನೀವು ಎಷ್ಟು ದುಡ್ಡು ಕೊಟ್ಟಿರ್ಬೇಕು ಅದ್ರ ಮೇಲೆ ಕೆಳ 25,000, 50,000, 1 ಲಕ್ಷ, 2 ಲಕ್ಷ, 10 ಲಕ್ಷ, 20 ಲಕ್ಷ ಅಂತ ಬರೀರಿ. ತಾಮ್ರದ ತಟ್ಟೆಯ ಮೇಲೆ ಇಷ್ಟು ಚೀಟಿಯಲ್ಲಿ ಬರೆದಿರುವಂಥದ್ದು ಒಂದು ಇದನ್ನು ಹಾಕಿ, ಅದರ ಮೇಲೆ ನೀವೇನು ಮಾಡಬೇಕು ಅಂದರೆ ಕಲ್ಲುಪ್ಪನ್ನು ಹಾಕಬೇಕು. ಎಲ್ಲಿ ಕಲ್ಲುಪ್ಪನ್ನು. ಅದರ ಮೇಲೆ ನೀವೇನು ಮಾಡಬೇಕು ಅಂತಂದರೆ ಮರ್ಕ್ಯುರಿ ಲಕ್ಷ್ಮಿ, ವಿಶೇಷವಾದ ಪಾದರಸದ ಲಕ್ಷ್ಮಿ, ಅದ್ಭುತ ಇದು. ಇದು ನಿಮಗೆ ಚಿನ್ನವನ್ನು ಅಡ ಇಟ್ಟಂಥ ಚೆನ್ನ ನೀವು ಯಾವ ಒಂದು ಬೀರಲ್ಲಿ ಒಂದು ನೀವೊಂದು ನೆಕ್ಲೆಸ್ ಇಟ್ಟಿರ್ತಾರೆ ಅನ್ಕೊಳ್ಳಿ, ಅದನ್ನು ಅಡ ಇಟ್ಬಿಡುತ್ತೆ. ಅದೇ ಜಾಗದಲ್ಲಿ ನೀವು ಈ ಒಂದು ಸಂಕಲ್ಪ ಮಾಡಂಥ ಮರ್ಕ್ಯುರಿ ಲಕ್ಷ್ಮಿನ ಇಟ್ಬಿಡ್ತು ಅಂತಂದರೆ ತಂದು ಕೊಟ್ಬಿಡುತ್ತೆ, ತಂದು ಅಲ್ಲಿ ಕೊಟ್ಬಿಡುತ್ತೆ. ಅಂದರೆ ಅಲ್ಲಿ ನೀವು ಹೆಂಗೆ ಇಟ್ಟಿರ್ತೀರ ಅದೇ ರೀತಿ ಬಂದು ಅಲ್ಲಿ ಸೇರಿಕೊಳ್ಳುತ್ತೆ. ಅಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಈ ಒಂದು ಮರ್ಕ್ಯುರಿ ಲಕ್ಷ್ಮಿಗಿದೆ. ಅಂಥ ಒಂದು ಲಕ್ಷ್ಮಿ ಮರ್ಕ್ಯುರಿ ಲಕ್ಷ್ಮಿನ ಇಡಿ. ಮತ್ತು ಹಳದಿ ಕವಡೆಯನ್ನು, ಹಳದಿ ಕವಡೆ ಇದೆಯಲ್ಲ, ಈ ಒಂದು ಹಳದಿ ಕವಡೆ 6 ಹಳದಿ ಕವಡೆ, ಅದು ಹೆಂಗಿರಬೇಕು ಅಂತಂದರೆ ಓಪನ್ ಅಪ್ ಆಗಿರಬೇಕು, ಹಿಂಗೆ ಕ್ಲೋಸ್ ಆಗಿರಬೇಕು, ಮೇಲ್ಮುಖವಾಗಿರಬೇಕು, ಕೆಳಮುಖವಾಗಿರಬೇಕು, ಎಲ್ಲ ಮುಚ್ಕೊಂಡಿದ್ವಿ. ಇದು ಎಷ್ಟಿರಬೇಕು? 6 ಇರಬೇಕು. 9 ಇದ್ದರೆ ಇನ್ನೂ ಅನುಕೂಲ. ಮಿನಿಮಮ್ 6 ಹಳದಿ ಇರಬೇಕು. ಬಿಳಿ ಹಳದಿ ಬೇಡ, ಬರೀ ಬಿಳಿ ಬೇಡ, ಹಳದಿನೇ ಇರಬೇಕು, ಪ್ಯೂರ್. ಅದು ನಮ್ಮ ಹತ್ರ ಸಿಗುತ್ತೆ. ಬೇಕು ಅಂದವ್ರಿಗೆ ತುಂಬ ಗುರುಗಳೆಲ್ಲೂ ಸಿಕ್ಕಿಲ್ಲ ಅಂತಂದರೆ ಅದನ್ನು ಪೂಜೆ ಮಾಡಿ ವಿಶೇಷವಾಗಿ ನಾವು ಅದನ್ನು ಕೊಟ್ಟಿರ್ತೀವಿ. ವೆರಿ ವೆರಿ ಪವರ್ಫುಲ್. ಅದನ್ನು ಇಟ್ಕೊಳ್ಳಿ. ಅದನ್ನು ಇಟ್ಟುಕೊಂಡು ನೀವು ಪ್ರತಿನಿತ್ಯ ಪೂಜೆ ಮಾಡಿ ನೋಡಿ. 7 ಡೇಸ್ ಬಂದ್ಬಿಡುತ್ತೆ ನಿಮ್ಮ ದುಡ್ಡು. ಇಲ್ವಾ 21 ಡೇಸ್, ಅದೂ ಆಗಿಲ್ವಾ 48 ಡೇಸಲ್ಲಿ ನಿಮಗೆ ಅವನು ತಂದು ಕೊಟ್ಬಿಡ್ತಾನೆ.
ಗೊತ್ತಾಯ್ತಲ್ಲ? 100. ಅದು ಇಲ್ಲದೆ ನಮ್ಮ ಅಷ್ಟಲಕ್ಷ್ಮಿ ಅಂತ ಇದೆ, ನೀವು ತಲೆ ಕೆಡಿಸ್ಕೊಳ್ಳೋದು ಇತ್ತು ಅಂತ ನಿಮ್ಗೆ ದುಡ್ಡು ಬರ್ತಾನೆ ಇರುತ್ತೆ ಹಂಗೋ, ಅದು ಬೇರೆ ವಿಚಾರ, ಗೊತ್ತಲ್ಲ? ಇದನ್ನು ಮಾಡಿ ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗುತ್ತೆ. ಮತ್ತು ಯಾರ್ಯಾರಿಗೆ ನಿಮಗೆ ದುಡ್ಡು ಕೊಟ್ಟಿಲ್ವೋ ಅವರು ನಿಮಗೆ ದುಡ್ಡು ಬರಬೇಕಾದ್ರೆ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ವಿಶೇಷವಾಗಿ ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತವೆ. ವಿಶೇಷವಾದಂಥೊಂದು ತಂತ್ರದ ವಿಚಾರ.